ಇದು ಸತ್ಯಭಾಮ ಸಂಚಿಕೆ ಅರವತ್ತೈದು. ಮೊದಲು ಕೇಳಿದ್ದು ನಾನು, ನಂಗೆ ಉತ್ತರ ಕೊಡು ಎಂದವನು ತನ್ನ ಹಠ ಬಿಡುವವನಲ್ಲ. ನಿನ್ನನ್ನು ನೋಡಿದರೆ ಒಂದು ಮಗುವಿನಪ್ಪ ಅಂತ ಹೇಳಲಿಕ್ಕಿಲ್ಲ ಮಾರೆ ಎಂದಳು ನಗುತ್ತಾ. ಇಂಡೈರೆಕ್ಟಾಗಿ ನೀನು ಬೇರೆಯವರ ಮಗುವಿಗೆ ತಂದೆಯಲ್ಲ ಎಂದಿದ್ದಳು. ಆದರೆ ಅವನಿಗೆ ಅರಿವಾಗಲಿಲ್ಲವಷ್ಟೆ. ಏನು ನಿನ್ನ ಮಾತಿನರ್ಥ? ನೀನು ಅವಳು ಹೇಳಿದನ್ನು ನಂಬ್ತೀಯಾ? ಸುರುವಿಗೆ ಅವಳು ಯಾರಂತ ಹೇಳು. ಅವಳು ಯಾರು ಅಂತ ಗೊತ್ತಾಗಿದ್ರೆ ಅವಳನ್ನು ನಿನ್ನ ಮುಂದೆ ತಂದು ನಿಲ್ಲಿಸ್ತಿದ್ದೆ, ಅವಳ ಬಾಯಿಂದ ನಿಜವೇನು ಅಂತ ಹೇಳಿಸ್ತಿದ್ದೆ ಎಂದ ಗಂಭೀರವಾಗಿ. ಅವಳು ಯಾರಂತ ನಿನಗೆ ಗೊತ್ತಿಲ್ಲ? ಹಾಗಾದರೆ ಯಾರೋ ಗೊತ್ತಿಲ್ಲದ ಹುಡುಗಿಯ ಮಗುವಿಗೆ ನೀನು ಹೇಗೆ ಮಾರೆ ಅಪ್ಪ ಆಗೋದು? ಮುಖ ನೋಡದೆ ಅವಳಿಗೆ ಹೊಟ್ಟೆ ಬರೆಸಿದ್ದ. ಅವನನ್ನು ಕಾಡಿಸಲು ಸಿಗುವ ಅವಕಾಶವನ್ನು ಬಿಡಲಾರಳು. ಅವಳನ್ನು ತನ್ನಿಂದ ದೂರ ಸರಿಸಿದವ ಕೋಪದಿಂದ ಮನೆಯಿಂದ ಹೊರಹೋದ. ಈಗವಳಿಗೆ ಆತಂಕವಾಗಿತ್ತು. ಕೆಲವು ದಿನಗಳಲ್ಲೇ ಅವನು ಹೇಗೆ ಎಂಬುದನ್ನು ಅರಿತಿದ್ದಳು ಅವಳು. ಮದುವೆಯಾಗಿ ತಿಂಗಳುಗಳು ಕಳೆದಿವೆ. ಅವನ ಮೇಲೆ ನಂಬಿಕೆ ಇರದಿರಲು ಸಾಧ್ಯವೇ ಅವಳಿಗೆ? ಫೋನಲ್ಲಿ ಆಕೆ ಹೇಳಿದ ವಿಷಯ ಕೇಳಿ ಅವಳಿಗೆ ಅಚ್ಚರಿಯಾಗಿದ್ದು ನಿಜ. ಆದರೆ ಆಕೆಯ ಮಾತನ್ನು ನಂಬಿರಲಿಲ್ಲ ಅವಳು. ಕ್ಷಣವೂ ತಡ ಮಾಡದೆ ಅವನ ಹಿಂದೆ ಓಡಿದವಳು ದೇವಿಕಾರವರು ಕೇಳಿದಾಗ ನೈಟ್ ಡ್ರೈವಿಗೆ ಹೋಗಿ ಬರ್ತೇವೆ ಎಂದು ಉತ್ತರಿಸಿದಳು. ಆದರೆ ಸತ್ಯಜಿತ್ನ ಮುಖದಲ್ಲಿದ್ದ ಕೋಪ ಹಾಗೂ ಭಾಮಳ ಮುಖದಲ್ಲಿದ್ದ ಆತಂಕ ನೋಡಿದವರಿಗೆ ಇಬ್ಬರ ನಡುವೆ ಏನೋ ಸರಿಯಿಲ್ಲ ಎಂಬ ಸಂದೇಹ ಮೂಡಿತು. ಅವನು ಕಾರನ್ನೇರಿದಾಗ ಅವನನ್ನು ಹಿಂಬಾಲಿಸಿದವಳು ಅವನ ಪಕ್ಕದಲ್ಲಿ ಕುಳಿತು ಸೀಟ್ ಬೆಲ್ಟ್ ಹಾಕಿದಳು. ಅವಳೆಡೆಗೆ ಚೂಪು ನೋಟ ಬೀರಿದ. ಅವಳು ಏನೊಂದು ಮಾತನಾಡದೆ ಮೌನವಾಗಿದ್ದಳು. I want to be alone, ನನ್ನ ಕಾರಿಂದ ಇಳಿ ಕೋಪದಲ್ಲಿ ಅಬ್ಬರಿಸಿದ. ಅವನ ಮಾತು ಕೇಳಿಸಲೇ ಇಲ್ಲ ಎಂಬಂತೆ ಕಿಟಕಿಯ ಕಡೆ ಮುಖ ಮಾಡಿ ಕುಳಿತಳು. ಸ್ಟುಪಿಡ್ ಎಂದವ ಕಾರನ್ನು ವೇಗವಾಗಿ ಚಲಾಯಿಸಿದ. ಕಾರಿನ ವೇಗ ನೋಡಿ ಅವಳ ಎದೆ ನಡುಗಿದಂತೂ ಸುಳ್ಳಲ್ಲ. ಕಾರು ತುಂಬ ಮುಂದೆ ಸಾಗಿತು. ಆದರೂ ಕಾರಿನ ವೇಗ ತಗ್ಗಿರಲಿಲ್ಲ. ಇನ್ನೇನು ತಾವಿಬ್ಬರು ಸಾಯುತ್ತಿದ್ದೇವೆ ಎಂದೆನಿಸಿದಾಗ, ಮಂಗಣ್ಣ, ನನಗೆ ನಿನ್ನ ಮೇಲೆ ವಿಶ್ವಾಸ ಉಂಟಾ? ನಾನಾಗ ನಿನ್ನನ್ನು ಸುಮ್ಮನೆ ಆಟ ಆಡಿಸ್ಲಿಕ್ಕೆ ಹಾಗೆಲ್ಲ ಹೇಳಿದ್ದು. ನನಗೆ ನೀನು ತುಂಬ ಇಷ್ಟ ಮಾರ್ರೆ. ನಿನ್ನೊಟ್ಟಿಗೆ ಇಷ್ಟು ತಿಂಗಳಿಂದಿದ್ದೇನೆ. ಹುಡುಗಿಯರ ವಿಷಯದಲ್ಲಿ ನೀನು ಹೇಗೆ ಅಂತ ನನಗೆ ಗೊತ್ತಿಲ್ಲನಾ? ನಿಂಗೆಷ್ಟು ಹುಡುಗಿಯರು ಲೈನ್ ಹೊಡಿತಿದ್ರು. ಆ ಹರ್ಷಿತನಿಗೆ ಸಹ ನಿನ್ನ ಮೇಲೆ ಕಣ್ಣಿತ್ತು. ಆದರೆ ನೀನೇ ಯಾರನ್ನು ಸಹ ಮೈಂಡ್ ಮಾಡಲಿಲ್ಲ. ಆಗವೇ ಗೊತ್ತಾಗೋದಿಲ್ವಾ ನೀನೆಷ್ಟು ಒಳ್ಳೆಯವ ಅಂತ? ನಿನ್ನ ಸ್ವಭಾವವೇ ನನಗೆ ತುಂಬ ಇಷ್ಟ ಆಗಿದ್ದು.
ನನಗೆ ಮದುವೆ ಬಗ್ಗೆ ಆಲೋಚನೆ ಇರಲಿಲ್ಲ ಮಾರೆ, ಆದರೆ ನನಗೆ ನನ್ನ ಮನೆಯವರು ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡಿಸಿದ್ದಾರೆ. ನಿನ್ನ ಮೇಲೆ ನನಗೆ ಯಾವಾಗ ಲವ್ ಆಯಿತೋ ಗೊತ್ತಿಲ್ಲ, ಆದರೆ ನೀನು ಮೊದಲಿಂದ ಸಹ ಇಷ್ಟ ನನಗೆ. ನಿನ್ನ ಕಣ್ಣು ತುಂಬ ಇಷ್ಟ. ಯಾರು ನಿನ್ನ ಬಗ್ಗೆ ಎಂಥ ಕೆಟ್ಟದ್ದು ಹೇಳಿದರೆ ಸಹ ನಾನು ನಂಬುವುದಿಲ್ಲ. ನನಗೆ ನಿನ್ನ ಮೇಲೆ ವಿಶ್ವಾಸ ಉಂಟು. ನನಗೆ ಸತ್ತರೆ ಬೇಜಾರಿಲ್ಲ, ಆದರೆ ಇಷ್ಟು ಬೇಗ ಸಾಯಲಿಕ್ಕೆ ಇಷ್ಟ ಇಲ್ಲ. ನಮಗೆ ಮಗು ಆಗಬೇಕು, ನಾನು ಅದರೊಟ್ಟಿಗೆ ತುಂಬ ಆಟ ಆಡಬೇಕು, ಫೋಟೋ ತೆಗಿಬೇಕು, ಮಗುವಿನೊಟ್ಟಿಗೆ ಸೇರಿ ನಿಮಗೆ ಚೊರೆ ಮಾಡಬೇಕು. ಎಷ್ಟೆಲ್ಲ ಆಸೆ ಬಾಕಿ ಉಂಟು. ನನಗೀಗಲೇ ಸಾಯುವುದು ಬೇಡಣ್ಣ, ನೀನು ಸಹ ಈಗಲೇ ಸಾಯಬೇಡ ಜೋರಾಗಿ ಹೇಳಿ ಅತ್ತಾಗ ತನ್ನ ಕಿವಿಯನ್ನು ತಾನೇ ನಂಬದಾದ. ಕಾರಿನ ಬ್ರೇಕ್ ಒತ್ತಿದವ ಅವಳತ್ತ ನೋಡಲು ಮುಖ ಮುಚ್ಚಿ ಅಳುತ್ತಿದ್ದಳು. ಅವಳ ಮಾತನ್ನು ಆಲಿಸಿದವನ ಕೋಪ ಕರಗಿತ್ತು. ಅಂದರೆ ಕಾಡಮ್ಮ ನನ್ನನ್ನು ನಂಬ್ತಾಳೆ, ನನ್ನನ್ನು ಪ್ರೀತಿಸ್ತಿದ್ದಾಳೆ. ನನ್ನ ಮೊದಲ ಒಲವು ನಂಗೆ ಸಿಕ್ತು. ನಿಜವಾಗ್ಲೂ ನನ್ನ ಕಾಡಮ್ಮ ನನ್ನನ್ನು ಎಷ್ಟು ನಂಬ್ತಾಳೆ. ನಾನೇ ಅವಳು ನನ್ನನ್ನು ಕಾಡಿಸಲು ಹೇಳಿದ ಸುಳ್ಳನ್ನು ನಿಜ ಅಂತ ನಂಬಿ ಅವಳ ಮೇಲೆ ರೇಗಾಡಿದೆ. ಪಾಪ, ನನ್ನಿಂದ ಅವಳಿಗೆ ನೋವಾಯಿತು. ಈಗವನಿಗೆ ತಾನು ಅವಳ ಜೊತೆ ನಡೆದುಕೊಂಡ ರೀತಿಗೆ ಬೇಸರವಾಗಿತ್ತು. ಅವಳ ಅಳು ನೋಡಿ ಸಂಕಟವಾದರೂ, Kadamma, I love you so much, ಆದರೆ ನನ್ನನ್ನಿಷ್ಟು ಕಾಡಿಸಿದೆ ಯಾವಾಗಲೇ, ಸೊ ಅದಕ್ಕೆ ಸಣ್ಣ ರಿವೆಂಜ್ ತಗೊಳ್ಳೋ ಸಮಯ ಈಗ. ನಾನು ನಿನ್ನ ಜೊತೆ ಮಾತು ಬಿಡ್ತೇನೆ, ನೋಡೋಣ ನೀನು ಹೇಗೆ ನನ್ನನ್ನು ಮಣಿಸುವ ಪ್ರಯತ್ನ ಮಾಡುವೆ ಎಂದು. ಎಲ್ಲ ಸರಿ ಹೋದ್ಮೇಲೆ ನಿನ್ನ ಆಸೆಯಂತೆ ನಮಗೆ ಮಗು ಹುಟ್ಟುತ್ತೆ. ನೀನು ಮತ್ತು ನಮ್ಮ ಮಗು ನನ್ನನ್ನು ಗೋಳು ಹೊಯ್ಕುತ್ತೀರೋ ಅಥವಾ ನಾನು ಮಗು ಜೊತೆ ನಿನ್ನನ್ನು ಗೋಳು ಹೊಯ್ಕುತ್ತೇನೋ ಮುಂದೆ ನೋಡೋಣ ಎಂದುಕೊಂಡವನ ತುಟಿಯಲ್ಲಿ ಕಿರುನಗೆ ಮೂಡಿತು. ಅವನು ಅದಾಗಲೇ ತನ್ನ ಹಾಗೂ ಭಾಮ ನಡುವೆ ಪುಟ್ಟ ಪಾಪು ಇರುವ ಕನಸು ಕಾಣುತ್ತಿದ್ದ. ಅವನ ಮನಸ್ಸು ಈಗ ನಿರಾಳವಾಗಿತ್ತು. ಒಂದು ಮುತ್ತು ಕೊಟ್ಟಿದ್ದಕ್ಕೆ ಹೇಗೆಲ್ಲ ಮಾತಾಡಿದ್ಲು ಇವಳು, ಅಷ್ಟು ಈಸಿಯಾಗಿ ಮಗು ಬೇಕು ಅಂತಾಳ, ಏನೋ ಸಾಯ್ತೀನಿ ಅನ್ನೋ ಭಯಕ್ಕೆ ಹೇಳಿರಬೇಕು ಎಂದು ಯೋಚಿಸುತ್ತಿದ್ದ. ಅತ್ತು ಸಮಾಧಾನಗೊಂಡವಳು ಅವನತ್ತ ಕುಡಿನೋಟ ಬೀರಿದಾಗ ಅವನು ರಸ್ತೆಯತ್ತ ನೋಟ ನೆಟ್ಟು ಕುಳಿತಿದ್ದ. ಮನೆಗೆ ಹೋಗುವನ, ಅತ್ತೆ ಮಾವ ಕಾಯ್ತಾ ಇರ್ತಾರೆ, ಮತ್ತೆ ನನಗೆ ಹಸಿವಾಗ್ತದೆ, ಕೂಗಿ ಕೂಗಿ ಇದ್ದ ಸ್ವಲ್ಪ ಎನರ್ಜಿ ಸಹ ಹೋಯಿತು ಎಂದಳು ಮೇಲುದನಿಯಲ್ಲಿ. ಅವಳ ಮಾತಿಗೆ ನಗು ಬಂದರೂ ಅದನ್ನು ತಡೆ ಹಿಡಿದ. ಇಬ್ಬರೂ ಮನೆಗೆ ತಲುಪಿದಾಗ ದೇವಿಕಾರವರು ಸತ್ಯಜಿತ್ಗೆ, ಸತ್ಯ, ಎಲ್ಲಿಗೆ ಹೋಗಿದ್ರೆ ನೀವಿಬ್ಬರು? ಗಂಭೀರವಾಗಿ ಪ್ರಶ್ನಿಸಿದರು. ನೈಟ್ ಡ್ರೈವ್ಗೆ ಎಂದ. ತಿಳಿದೋ ತಿಳಿಯದೆಯೋ ಭಾಮ ಹೇಳಿದ ಉತ್ತರವನ್ನೇ ಅವನು ಹೇಳಿದ್ದ. ನೈಟ್ ಡ್ರೈವ್ಗೆ ಹೋಗುವವನು ಯಾಕೆ ಅಷ್ಟು ಕೋಪದಿಂದ ಹೋದೆ? ನೇರವಾಗಿ ಪ್ರಶ್ನಿಸಿದರು. ಮಗ ಸೊಸೆಯ ನಡುವೆ ಇನ್ನೂ ಏನಾದರೂ ಸಮಸ್ಯೆ ಬರುವುದು ಅವರಿಗಿಷ್ಟ ಇರಲಿಲ್ಲ. ದೇವಿ, ನೀನ್ಯಾಕೆ ಪೊಲೀಸರ ಥರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ಯಾ? ಅವರಿಬ್ಬರಿಗೂ ಆಯಾಸವಾಗಿದೆ, ಮೊದಲು ಊಟ ಬಡಿಸು ಎಂದರು ಜಿತೇಂದ್ರರವರು.
ರೀ, ಇವರಿಬ್ಬರನ್ನು ಹೀಗೆ ಬಿಟ್ಟರೆ ಸರಿಯಾಗಲ್ಲ. ಇಬ್ಬರ ನಡುವೆ ಎಲ್ಲ ಸರಿಯಾಗಿದೆ ಅಂತ ಅಂದ್ಕೊಂಡು ನೆಮ್ಮದಿಯಾಗಿದ್ದೆ. ಇವಾಗ ಮತ್ತೆ ಇಬ್ಬರು ಕೋಪ ಮಾಡ್ಕೊಂಡಿದ್ದಾರೆ ಎಂದಾಗ ತನ್ನಮ್ಮ ಎಲ್ಲ ವಿಷಯವನ್ನು ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ ಎಂದುಕೊಂಡ ಸತ್ಯಜಿತ್, ಅಮ್ಮ ನಂಗೆ ಟಯರ್ಡ್ ಆಗಿತ್ತು, ಇವಳು ಬೇರೆ ನೈಟ್ ಡ್ರೈವ್ ನೈಟ್ ಡ್ರೈವ್ ಅಂತ ನನ್ನ ತಲೆ ತಿಂತಿದ್ಲು, ಅದಕ್ಕೆ ಕೋಪದಿಂದ ಹೋದೆ. ಇವಾಗ ಡ್ರೈವ್ ಹೋಗಿ ಬಂದ ಮೇಲೆ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಸುಮ್ಮನೆ ಏನೇನೋ ಯೋಚಿಸಬೇಡಿ ಅಮ್ಮ, ನಮ್ಮ ಮಧ್ಯೆ ಎಲ್ಲ ಸರಿ ಇದೆ ಎಂದವ ಮಡದಿಯ ಕಡೆಗೆ ನೋಡಿದ. ಹೌದತ್ತೆ, ನೀವು ಹೆಚ್ಚು ಆಲೋಚನೆ ಮಾಡಬೇಡಿ. ಇವರು ನನ್ನನ್ನು ತುಂಬ ಲವ್ ಮಾಡ್ತಾರೆ. ಮೊನ್ನೆ ನಂಗೆ I love you ಸಹ ಹೇಳಿದ್ದಾರೆ. ಮತ್ತೆ ಇನ್ನೇನೋ ಹೇಳಲು ಬಂದವಳ ಬಾಯಿ ಮುಚ್ಚಿದವ ಅವಳನ್ನು ಕೋಣೆಗೆ ಕರೆದೊಯ್ದ. ತಮ್ಮಿಬ್ಬರ ನಡುವೆ ಎಲ್ಲ ಸರಿಯಿದೆ ಎಂದು ಅತ್ತೆಗೆ ಅರ್ಥ ಮಾಡಿಸುವ ಭರದಲ್ಲಿ ಅವನು ಮುತ್ತುಕೊಟ್ಟ ವಿಷಯವನ್ನು ಹೇಳಲು ಹೊರಟಿದ್ದಳು. ಅದವನಿಗೆ ಅರಿವಾಗಿದ್ದುದರಿಂದಲೇ ಅವಳು ಏನಾದರೂ ಹೇಳುವ ಮೊದಲೇ ಅವಳ ಬಾಯಿ ಮುಚ್ಚಿ ಕೋಣೆಗೆ ಕರೆದೊಯ್ದಿದ್ದ. ಅವಳ ಮಾತಿಗೆ ಜಿತೇಂದ್ರ ದಂಪತಿಗಳಿಗೂ ಕೊಂಚ ಮುಜುಗರವಾಗಿತ್ತು. ದೇವಿ, ಇವಾಗಲಾದರೂ ನಂಬಿಕೆ ಬಂತಾ? ಭಾಮ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದಿದ್ರೆ ನಿನಗೆ ಅವಳು ಹೇಳೋ ಮಾತು ಕೇಳಿ ಪೂರ್ತಿ ನಂಬಿಕೆ ಬರ್ತಾಯಿತ್ತು ಎಂದವರು ಮಡದಿಯ ಕಡೆಗೆ ನೋಡಿ ಕಣ್ಣು ಹೊಡೆದಾಗ, ಏನ್ರಿ ನೀವು ಈ ವಯಸ್ಸಲ್ಲಿ ಎಂದು ನಾಚಿಕೆಯಿಂದ ಅಡುಗೆ ಮನೆಯತ್ತ ಹೋದರು. ಇವಾಗಲೂ ಚಿಕ್ಕ ಹುಡುಗಿ ಥರ ನಾಚ್ಕೋತಿದ್ದಾಳೆ ಎಂದುಕೊಂಡು ಜಿತೇಂದ್ರರವರು ನಕ್ಕರೆ, ನಿಂಗೆ ಯಾರ ಮುಂದೆ ಏನು ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದು ಭಾಮಾಳನ್ನು ತರಾಟೆಗೆ ತೆಗೆದುಕೊಂಡಿದ್ದ ಸತ್ಯಜಿತ್. ಅತ್ತೆಗೆ ನಮ್ಮಿಬ್ಬರ ಬಗ್ಗೆ ಡೌಟ್ ಇತ್ತಲ್ಲ, ಅದಕ್ಕೆ ಇದ್ದ ವಿಷಯ ಹೇಳಿದರೆ ಅವರಿಗೆ ವಿಶ್ವಾಸ ಬರ್ತದೆ ಅಂತ ಹೇಳಲಿಕ್ಕೆ ನೋಡಿದೆ, ಅದಕ್ಕೆ ಮುಖ ಒಮ್ಮಂದಿಡುವುದೆಂತಕ್ಕೆ ಎಂದಳು ಅಮಾಯಕಿಯಂತೆ. ತೋರು ಬೆರಳಿನಿಂದ ಹಣೆ ತೀಡಿಕೊಂಡವ, ಹೋಗಿ ಊಟ ಮಾಡು, ಹಸಿವಾಗ್ತಿದೆ ಅಂತಿದೆಯಲ್ಲ ಎಂದ. ನೀನು ನೀನು ಹೋಗು, ನಾನು ಬರ್ತೀನಿ ಎಂದ. ಅವಳು ಹೋದ ನಂತರ ಎದೆ ಮೇಲೆ ಅಂಗೈ ಇಟ್ಟವ, you are impossible ಕಾಡಮ್ಮ ಎಂದುಕೊಂಡವನ ತುಟಿ ಅರಳಿತು. ಮುಂದುವರಿಯುವುದು.